ಗೆ ಪುಟ್ಟಿ ಪಾನಿ ಘಾಂಜಿ ಐತೆ ಹುಷಾರ್ಗೆ. ಹಾ, ಬಂದ ಸಿಕ್.
ಗೆ ಡಬ್ ಮಾಡು ಬಾಡಿದ್ರ ಕಡೆಗೆ ಪಾಟದ್ದು.
ಅಲ್ಲಿದ್ದ ಹಾರಿತಂತನು.
ಜಿಗಿದ ಬಿರ್ದಿಲ್ಲ ಅಂದ್ರೆ ಹರ್ಯಾಣ ಅಂತ ನೋಡ ಉಣೋ ನೀವ. ಏನು ಇದು ಮಾಡ್ತಾರಪ್ಪ ಅಂತ ಇವ್ರು.
ಅಲ್ಲ, ಈಗೇನೋ ಇದ್ವಿ, ಬ- ಕಾಪಾಡಿದ್ವಿ.
ಏನ್ ಬಕ್ಕಲ್ದಾಗ ಇದ್ವಿ, ಕಾಪಾಡ್ದ್ವಿ. ಬಗನ್ ಇರ್ಲಿಕ್ರ ಅಂದ್ರೆ ಹೆಂಗಪ್ಪ ಇವ್ರು?
ರಾತ್ರಿ ರಾತ್ರಿ
ರಾತ್ರಿಗಿಂದ್ರೆ ಹರಿದಪ್ಪ ಹೆಂಗ ಹೆಂಗ ಸತ್ರ ಹೆಂಗ ಇವ್ರು?
ಹತ್ತಾರ ಬಂದು ಅಲ್ಲಿ ಹತ್ತಾರ ಈಗ. ಏ ಪುಟ್ಟಿ ಪಾನಿ ಗಾಂಜಿ ಐತೆ ಹುಷಾರ್ಗೆ. ಅಲ್ಲಿ ಹೋಗಂಬ.
ಇಲ್ಲಿಗೆ ಇಲ್ಲಿಗೆ ಕರ್ಸಂತೇಳಿ ಬರ್ತದೆ. ಇಲ್ಲಿ ದಂಡರು ಬರ್ತಾರೆ.
ದರ್ಗೆ ಹುಟ್ಟು ದರ್ಗೆ ಹುಟ್ಟು ದರ್ಗೆ ತು ಯಮ್ಯ ಏ ದೋಗ ಧರ್ಗೆ ಲೋಡ್ ಹಾಕಿ ಪುಟ್ಟಿತಿ.
ತುಸಾ ಸ್ಪೀಡ್ ಬಂದಿಲ್ಲ ಬಿರ್ಜಿಲಿಂತ್ರ.
ಹ್ಮ್.
ಹಾ, ನಿಮ್ಮ ನಮ್ಮ ಹಗ್ಗರ ಸ್ಪೀಡ್ ಬಂದಿಲ್ಲ. ನಾವು ಚಾ ಚಾ ಕುಡ್ಕೊಂಡು ಬಿರ್ಜಿನಾಗ ನಿಂತೀವಿ.
ಅಲ್ಲೋ, ನಾ ಇಲ್ಲೇ ಇದ್ದೀನಿ. ನಾನು ಪುಟ್ಟಿ ನೋಡ್ಕೊಂತ ನಾ ಇದನ್ನ ಮಾಡ್ಕೊಂತ ಇದ್ದೀನಿ.
ಬಿರ್ಜಿನಾಗ ಚಾ ಕುಡ್ಕೊಂಡು ನಾವು ನಿಂತಿದ್ವಿ ಎಲ್ಲಾರು, ನಮ್ಮ ಹುಡ್ರು ಎಲ್ಲಾರು.
ಹ್ಮ್.
ಬಂದು ಸುದ್ದಿ ಬಂದ್ಬಿಟ್ರೆ ಬಿರ್ಜಿಲಿಂತ್ರ ಹಾರಿ ಚೆಲ್ಕೊಂಡ್ ಹೊಂಟಾನ, ಇಸಕ್ ಬರುವಲ್ದು ಏನಿಲ್ಲ ಅಂತ ಹೇಳಿದ್ರ. ಹಂಗ ಚಾ ಒಗ್ದಿದ್ದು ಬೆರ್ರ ಅಂತ ಬಂದ್ಬಿಟ್ವಿ.
ತ್ಯೋ ಯಮ್ನ್ಯಾ ಬೋಗ್ತೆ ತ್ಯೋ ಪುಟ್ಟಿ ಐತಿ ದೋಗ ಮೇಲೆ ಜಗುನ ಅಂದಾಗೆ.
ಬರ್ತೈತ್ರಿ, ಬರ್ತಾರೆ, ದಂಡ ಬರ್ತೈತ್ರಿ.
ಇಲ್ಲಿಗೆ ಬರ್ಲಿ ಬಾ, ಇಲ್ಲಿಗೆ ಬಾ ಅಂತ ಹೇಳು.
ಬರ್ತಾರೆ ಇಲ್ಲಿ.
ಹಾಂ, ಹೋಗೋಣ ಸತ್ತ ನಾವು.
ಬರ್ತಾವ.
ಉಳ್ದಾನ ಉಳ್ದಾನ.
ಹಾ, ಜೀವ ಗಟ್ಟಿ ಐತಿ ಬಿಡ, ನಿಮ್ ಕಾಸು ಗಟ್ಟಿ ಐತಿ ಅಂತ.
ಜೀವಂತ ಅದಾನ, ಜೀವಂತ ಅದಾನ. ಅಲ್ವ, ಹಿಂಗೆ ಮಾಡಿದ್ರೆ ಮನ್ಯಾಗ ಅದೀವಿ, ಯಾಕೆ ಅದೀವಿ?
ನಾ ಪುಟ್ಟಿ ಅಲ್ರಿ ಈಗ ಅವ್ನು ಇಲ್ಲ, ನನ್ನ ಪುಟ್ಟಿ ಇಲ್ಲ ಡಬ್ಬ ಹಾಕ್ಯಂಡು ನಮ್ಮ ಹುಡ್ರು ಬಂದು ನಾನು ಇಲ್ಲಿ ಮೊಬೈಲ್ ಅವ್ನು ನೋಡೇ ಇಲ್ಲ ನಾನು.
ನಾವು ಅಲ್ಲಿಂದ ಕೂಕೊಂತೀವಿ ಅವ್ನ ಸಂಬಂಧ.
ಯಾರು ನಮ್ಗೆ ಕೆಲಸ ಇಲ್ರಿ.
ನಾವು ಇಲ್ಲೇ ಇದೀವಿ, ಅಲ್ಲೇ ಪ- ಕ- ಕಲ್ಲಿಗೆ
ಏ ಹಸಿ ಜಗ್ ಹೇಳ ಜಕ್ಕೊಂಬ ಅಂತ ಹೇಳಿ ಅಲ್ಲಿ ಅಲ್ಲಿ ಹಸಿ ಜಗುನ ಅಂದ, ಹಸಿ ಜಗುನ ಅಂದ.
ಬರ್ತಾರೆ ಬರ್ತಾರೆ.
ಕಲ್ಲಿಗೆ.
ದಂಡದರ್ ನ್ಯಾವ ಹುಡುಗ.